ಶ್ರೀ ಕಾವೇರಮ್ಮೆ ಕೊಡವ ಮತ್ತು ಅಮ್ಮಕೊಡವ ಹಿತರಕ್ಷಣಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಜನವರಿ ಹದಿನೈದರಂದು ಕಾವೇರಿ ಕ್ಷೇತ್ರ ಭಾಗಮಂಡಲದ ಟ್ರಸ್ಟ್ನ ಜಾಗದಲ್ಲಿ ಚಂಡಿಕಾ ಹೋಮ ನಡೆಯಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಮುದ್ದಂಡ ಬಿ ದೇವಯ್ಯ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಪುತ್ತೂರಿನ ಸುಬ್ರಹ್ಮಣ್ಯ ಬೆಳ್ಳುಕರಾಯ ಅವರ ನೇತೃತ್ವದಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಶ್ರೀ ಗಣಪತಿ ಹೋಮ, ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ಶತರುದ್ರ ಪಠಣ ಹಾಗೂ ಚಂಡಿಕಾ ಹೋಮ ನಡೆಯಲಿದೆ ಎಂದರು. ಜಿಲ್ಲೆಯ ಕೊಡವ ಮತ್ತು ಅಮ್ಮಕೊಡವ ಜನಾಂಗ ಬಾಂಧವರು ಒಂದಾಗಿ ಸೇರಿ ಟ್ರಸ್ಟ್ನ ಸಹಯೋಗದಲ್ಲಿ ಚಂಡಿಕಾ ಹೋಮವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಪುರಾಣಗಳಲ್ಲಿ ಪ್ರಸ್ತಾಪವಾಗಿರುವಂತೆ ಅಗಸ್ತ್ಯ ಮುನಿಗಳು ಮತ್ತು ಕಾವೇರಿ ನಡುವೆ ಕಲಹವೇರ್ಪಟ್ಟಾಗ ಕಾವೇರಿಯ ಪರವಾಗಿ ನಿಂತ ಕೊಡವರಿಗೆ ಮತ್ತು ಅಮ್ಮ ಕೊಡವರಿಗೆ ಅಗಸ್ತ್ಯ ಮುನಿಗಳು ಶಾಪ ನೀಡಿದ್ದರು. ಈ ಬಗ್ಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದ ಪರಿಹಾರ ಕ್ರಮಗಳಂತೆ ಕಾವೇರಿಯ ಕ್ಷೇತ್ರದಲ್ಲಿ ಚಂಡಿಕಾ ಹೋಮವನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಈ ಹಿಂದಿನಿಂದಲೂ ನಡೆಸಿಕೊಂಡು ಬಂದ ಪೂಜಾ ಕಾರ್ಯದಲ್ಲಿ ಸಂಗ್ರಹವಾದ ಹೆಚ್ಚುವರಿ ಹಣವನ್ನು ಕ್ರೋಢೀಕರಿಸಿಕೊಂಡು ಭಾಗಮಂಡಲದ ಶ್ರೀ ಭಗಂಡೇಶ್ವರ ದೇವಾಲಯದ ಮುಂಭಾಗ ಗದ್ದೆಯ ಒತ್ತಿನಲ್ಲಿ ಐವತ್ತು ಸೆಂಟು ಜಾಗವನ್ನು ಖರೀದಿಸಲಾಗಿದೆ. ಇಲ್ಲಿ ಜನಾಂಗದ ಅನುಕೂಲಕ್ಕಾಗಿ ಒಂದು ಸಭಾಂಗಣ, ಊಟದ ವ್ಯವಸ್ಥೆಗಾಗಿ ಅಡುಗೆ ಕೋಣ ಹಾಗೂ ಭೋಜನಾಲಯವನ್ನು ನಿರ್ಮಿಸಲಾಗುವುದು. ಹೊರ ಪ್ರದೇಶದಲ್ಲಿರುವ ಕೊಡವ ಜನಾಂಗ ಬಾಂಧವರು ಕಾವೇರಿಗೆ ಬಂದು ಉಳಿದುಕೊಳ್ಳಲು ಅನುಕೂಲವಾಗುವಂತೆ ಭವನ ನಿರ್ಮಿಸಲು ತೀರ್ಮಾನಿಸಲಾಗಿದೆ. ಸರ್ಕಾರದಿಂದ ಆರ್ಥಿಕ ಸಹಾಯವನ್ನು ಪಡೆಯಲು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಮುಕ್ಕಾಟಿರ ಎಂ ನಾಣಯ್ಯ, ಟ್ರಸ್ಟಿಗಳಾದ ಟಿಡಿ ಶ್ಯಾಮಲ, ತೋಲಂಡ ಎಂ ಸೋಮಯ್ಯ ಹಾಗೂ ಅಂಚೆಟ್ಟಿರ ಮನು ಮುದ್ದಪ್ಪ ಇದ್ದರು.
ಶತರುದ್ರ ಪಠಣವನ್ನು ಪುರೋಹಿತರ ವರ್ಗದವರು ಮಾಡ್ತಾರೆ. ಈ ಎಲ್ಲ ಕಾರ್ಯಗಳಿಂದ ಸಮಸ್ಯೆಗಳು ಪರಿಹಾರ ಆಗಲಿ, ಪಾಪ ಶಾಪ ವಿಮೋಚನೆ ಆಗಲಿ. ಇದನ್ನು ಮಾಡ್ತಾ ಬರುವಾಗ ಎರಡು ಮೂರನೇ ವರ್ಷದಲ್ಲಿ ನಾವು ಇದನ್ನು ಬಹುಶಃ ಸಾಕು ಅಂತ ಹೇಳತಕ್ಕಂಥ ಅಭಿಪ್ರಾಯ ಪಟ್ಟು ನಿಲ್ಲಿಸುವಂಥ ವಿಚಾರ ಮಾಡಿದ್ವು. ಬಟ್ ಏನಾಯಿತು ಅಂದರೆ, ನಾವು ಪ್ರಶ್ನೆ ಮಡಿಗೆ ನೋಡುವಾಗ ಮತ್ತೆ ಬಂತು, ಕಾವೇರಿ ಕ್ಷೇತ್ರದಲ್ಲಿ ಬಹಳಷ್ಟು ಗಂಭೀರವಾದ ಸಮಸ್ಯೆಗಳಿವೆ, ಸಮಸ್ಯೆಗಳನ್ನು ಪರಿಹಾರ ಮಾಡುವವರಿಗೆ ನೀವು ಮಾಡ್ಕೊಂಡು ಹೋದರೆ ಸ್ವಲ್ಪವಾದರೂ ತಮ್ಮ ಸಮಸ್ಯೆಗಳು ಪರಿಹಾರ ಆಗಬಹುದು, ಶಾಂತಿ ಸಿಗಬಹುದು ಅಂತ ಹೇಳತಕ್ಕಂಥ ಅಭಿಪ್ರಾಯವನ್ನು ತಿಳಿದ ಮೇಲೆ ಅಷ್ಟಮಂಗಲ ಪ್ರಶ್ನೆ ಆಗಿ ಬ್ರಹ್ಮಕಲಶ ಆದ ಮೇಲೆ ಇರುವ ಸಮಸ್ಯೆ ಪರಿಹಾರ ಆಗದ ಮೇಲೆ ಸಾವಿರದ ಒಂಬೈನೂರ ಏ ಸಾರಿ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಆದ ಘಟನೆ ಬಹುಶಃ ಎಲ್ರಿಗೂ ನಿಮಗೆ ಗೊತ್ತಿದೆ. ಇದು ಆಗುತ್ತೆ ಅಂತ ಹೇಳತಕ್ಕಂಥ ಅಭಿಪ್ರಾಯನ ಒಬ್ಬರು ಪುರೋಹಿತರು ಹೇಳಿದರು. ಪ್ರಳಯ ಆಗುತ್ತೆ, ಬೆಂಕಿ ಹತ್ತುತ್ತೆ, ರಣರಂಗ ಆಗುತ್ತೆ, ಅಲ್ಲೋಲ ಕಲ್ಲೋಲ ಆಗುತ್ತೆ, ಇದು ಕಾವೇರಿ ನೀರು ಎಲ್ಲಿಯವರೆಗೆ ಅಲ್ಲಿಯವರೆಗೆ ಎಲ್ಲಿಯವರೆಗೆ ಹರಿತದೆ ಅಲ್ಲಿಯವರೆಗೆ ಸಮಸ್ಯೆಗಳಿವೆ ಅಂತ ಹೇಳತಕ್ಕಂಥದ್ದನ್ನು ಹೇಳಿ ಇದನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ಹೇಳಿದರು. ಬಹುಶಃ ನಾವು ಅಲ್ಲಿಯ ಪ್ರಮುಖರು, ತಕ್ಕ ಮುಖ್ಯಸ್ಥರು, ಪುರೋಹಿತರ ವರ್ಗದವರು ನಾವೆಲ್ಲರೂ ಸೇರಿ ತಂತ್ರಿಗಳನ್ನು ಒಳಗೊಂಡು ನಾವು ಒಂದು ಇದನ್ನು ಮಾಡಿಕೊಂಡಿದ್ದೋ, ಪ್ರೇಯರ್ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಸೈಲೆಂಟ್ ಮಾಡಿಕೊಂಡಿದ್ದೋ. ಆ ನೀಲೇಶ್ವರ ತಂತ್ರಿಯವರು ಬಂದಿದ್ದರು. ಬಹುಶಃ ಕಾರಣಾಂತರದಿಂದ ಅದನ್ನು ನಡ್ಸೋಕ್ಕಾಗಲಿಲ್ಲ, ಇವತ್ತಿನವರೆಗೂ ಆಗಲಿಲ್ಲ. ಆ ಶಿವಲಿಂಗ ಹೊರಗಡೆನೇ ಇದೆ. ಆ ಶಿವಲಿಂಗವನ್ನು ಏನು ಮಾಡಬೇಕು ಅಂತ ಇನ್ನೂ ಎರಡು ಅಭಿಪ್ರಾಯಗಳಿವೆ. ಒಂದು ವಿಸರ್ಜನೆ ಮಾಡುವುದು, ನಮ್ಮ ಅಭಿಪ್ರಾಯದಲ್ಲಿ ಸಾಮಾನ್ಯ ಎಲ್ಲ ದೇವಸ್ಥಾನಗಳಲ್ಲಿ ಪುರೋಹಿತರ ವರ್ಗದವರು, ತಂತ್ರಿಗಳು ಸ್ಥಾಪನೆ ಮಾಡಿದಂಥ ಅಷ್ಟಬಂಧ ಬ್ರಹ್ಮಕಲಶ ಮಾಡಿ ಮಾಡಿದಂಥ ದೇವಾಲಯಗಳಲ್ಲಿ ಒಂದು ಶಿವಲಿಂಗ ಇರ್ಬೋದು, ದೇವಿಯ ವಿಗ್ರಹ ಇರ್ಬೋದು, ಅದನ್ನು ಇನ್ನೊಂದನ್ನು ಬದಲಾಯಿಸುವಾಗ ಅದನ್ನು ಜಲ ಕಲಶ ಮಾಡುವಂಥ ಸಾಮಾನ್ಯ ಪದ್ಧತಿಯಾಗಿತ್ತು. ಒಂದು ಸಂಗತಿ ತಿಳಿದು ಬಂದಿದ್ದರಿಂದ ಇದನ್ನು ಅಗಸ್ತ್ಯ ಮಹರ್ಷಿಗಳು ಸುಮಾರು ಆರೇಳು ವರ್ಷಗಳ ಕಾಲ ಅವರ ಶಿಷ್ಯಂದಿರು ಗಿಡಮೂಲಿಕೆಯಿಂದ ಕಡು ಸಕ್ಕರ ಅಂತ ಹೇಳತಕ್ಕಂಥ ಒಂದು ಪದಾರ್ಥದಿಂದ ಇದನ್ನು ತಯಾರು ಮಾಡಿದಂಥ ಶಿವಲಿಂಗ. ಇದನ್ನು ಋಷಿ ಸ್ಥಾಪಿತ ಅಗಸ್ತ್ಯೇಶ್ವರ ಮಹರ್ಷಿಗಳು ಅವರು ಮತ್ತು ಅವರ ಶಿಷ್ಯಂದಿರು ಸೇರಿಕೊಂಡು ಈ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಆದ್ದರಿಂದ ಇದನ್ನು ಇದನ್ನು ವಿಸರ್ಜನೆ ಮಾಡೋಕ್ಕೆ ಬರುವುದಿಲ್ಲ ಅಂತ ಒಂದು ಪುರೋಹಿತ ವರ್ಗದವರು ಹೇಳ್ತಾರೆ.